Sorry ass DJ.
ತನಿಖೆ ಮಾಡಿರ್ತಕ್ಕಂಥ ಏಕಸದಸ್ಯ ವಿಚಾರಣಾ ಆಯೋಗದ ಮುಂದೆ ಇವತ್ತು ಹಂದಿಜೋಗಿ ಸಮುದಾಯದಿಂದ ಅಖಿಲ ಕರ್ನಾಟಕ ಹಂದಿಜೋಗಿ ಸಂಘ ಅಧ್ಯಕ್ಷರನ್ನ ಭೇಟಿ ಮಾಡಿ ಮನವಿಯನ್ನು ಕೊಟ್ಟು ವಿಶೇಷವಾಗಿ ಮೀಸಲಾತಿಯನ್ನು ಹಂದಿಜೋಗಿ ಸಮುದಾಯಕ್ಕೆ ಕಲ್ಪಿಸಬೇಕು ಅಂತ ಹೇಳ್ಬಿಟ್ಟು ಕೋರಿಕೆಯನ್ನು ಸಲ್ಲಿಸಿದೆ. ಇದೇ ಸಂದರ್ಭದಲ್ಲಿ ನಾವು ನಿಖರವಾದ ಜನಸಂಖ್ಯೆಯನ್ನು ಕಂಡುಹಿಡಿಯೋದಕ್ಕೋಸ್ಕರ ಕಾಂತರಾಜು ಆಯೋಗದ ವರದಿಯನ್ನು ಸರ್ಕಾರ ಈ ಕೂಡಲೇ ಕ್ಯಾಬಿನೆಟ್ಟಿನ ಮುಂದೆ ಚರ್ಚೆಗೆ ತಗೋಬೇಕು, ಸಾರ್ವಜನಿಕ ಚರ್ಚೆಗೆ ಅದನ್ನು ಒಳಪಡಿಸಬೇಕು ಮತ್ತು ಈ ಒಳ ಮೀಸಲಾತಿಯ ಆಯೋಗಕ್ಕೆ ಅದನ್ನು ಒದಗಿಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಎಲ್ಲರನ್ನೂ ಕೂಡ ಈ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತೇವೆ.
ನಾನು ಗೋವಿಂದರಾಜು, ಅಖಿಲ ಕರ್ನಾಟಕ ಹಂದಿಜೋಗಿ ಸಂಘದ ರಾಜ್ಯ ಉಪಾಧ್ಯಕ್ಷನಾಗಿ ಮಾತಾಡ್ತೇನೆ. ಏನು ಈ ಸಮುದಾಯ ಯಾವುದೇ ರೀತಿಯ ರಾಜಕೀಯವಾಗಲಿ ಶೈಕ್ಷಣಿಕವಾಗಲಿ ಯಾವುದೇ ರೀತಿಯ ಸೌಲಭ್ಯಗಳನ್ನು ವಂಚಿತವಾಗಿದೆ. ಈ ಸಮುದಾಯದ ಪರವಾಗಿ, ಹಿಂದುಳಿದ ಸಮುದಾಯ, ಅಲೆಮಾರಿಗಳ ಸಮುದಾಯಗಳ ಪರವಾಗಿ ನಾಗಮೋಹನ್ ದಾಸ್ ಅವರ ಆಯೋಗ ಭಾಳ ಕಾಳಜಿ ಇಟ್ಕೊಂಡಿದ್ದು ನಾವು ಬಯಸ್ತೇವೆ. ಅದ್ರ ಜೊತೆಗೆ ನಾವೇನು ನಮ್ಮ ವಕೀಲ ಸಾಹೇಬರು ಹೇಳಿದಾಗೆ ಸರ್ಕಾರ ಮಾಡಿದ ಕಾಂತರಾಜ ಆಯೋಗದ ವರದಿಯನ್ನು ತತ್ಕ್ಷಣದಲ್ಲಿ ಅದನ್ನು ಚರ್ಚೆಗಿಟ್ಟು ಅನುಮೋದನೆಗೊಳಿಸಿ ಈ ಆಯೋಗಕ್ಕೆ ಅದನ್ನು ಮಾಹಿತಿಯನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾವು ಈಗಾಗಲೇ ನಮ್ಮ ಸಮಾಜದ ಪರವಾಗಿ ಮನವಿಯನ್ನು ಮಾಡ್ತಾ ಇದ್ವಿ.
ತಮ್ಮ ನ್ಯಾಯವಾದಿಗಳು ನಿಷ್ಠೆಯಿಂದ ಹೋರಾಟ ಮಾಡ್ತಾವ್ರೆ, ತಮ್ಮ ಭರವಸೆ ಇದೆಯಾ? ಯಾವ ರೀತಿ ಬೆಂಬಲ ಕೊಡ್ತಾರೆ ನ್ಯಾಯವಾದಿಗಳು?
ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗ ಆಯೋಗ ಜಸ್ಟಿಸ್ ಸಾಹೇಬರು ನಮ್ಮ ಹಿಂದುಳಿದ ಸಮಾಜಗಳ ಪರವಾಗಿ ಖಂಡಿತ ಭರವಸೆ ಕೊಡ್ತಾ ನ್ಯಾಯವನ್ನು ಒದಗಿಸ್ಕೊಡ್ತಾರೆ ಅಂತ ಕೂಡ ನಾವು ಭಾವಿಸ್ತೇವೆ.
Sorry ass DJ.